ಈ ಮಾರವಣೆ ಬಡಾವಣೆಯ ಎಲ್ಲ ನಾಗರಿಕ ಬಂಧುಗಳು 3-4 ದಿನದಿಂದ ಫೋನ್ ಮಾಡ್ತಾಯಿದ್ರು. ಇಲ್ಲಿ ಈ ಬೋರ್ವೆಲ್ ಕೆಟ್ಟೋಗಿ ಸುಮಾರು 2 ತಿಂಗಳಾಗಿದೆ, ರಿಪೇರಿ ಮಾಡ್ತಾಯಿಲ್ಲ ಅಂತ. ಆ ಸಂಬಂಧವಾಗಿ AEಗೆ ಫೋನ್ ಮಾಡಿದ್ರಂತೆ, AE MLA ಅವ್ರು ಕೇಳಿ ಅಂದರು ಅಂತೇಳಿ ಕಂಪ್ಲೇಂಟ್ ಮಾಡೋದು ಇಲ್ಲಿ ಎಲ್ಲ ನಮ್ಮ ನಾಗರಿಕ ಬಂಧುಗಳು. ಆ ವಿಚಾರವಾಗಿ ನಾನು ಕಾರ್ಯನಿರ್ವಾಹಕ ಅಭಿಯಂತರರು ಆದಂಥ AW ಅವ್ರಿಗೆ, ಹೇಮಂತ್ ಅವ್ರಿಗೆ ಫೋನ್ ಮಾಡಿ, ಏನು ಸರ್ ಇದು 2 ತಿಂಗಳಿಂದ ಬೋರ್ವೆಲ್ ರಿಪೇರಿ ಮಾಡಿಲ್ಲ, ಯಾಕೆ ರಿಪೇರಿ ಮಾಡಿಲ್ಲ ಅಂತಂದರೆ, ಇಲ್ಲ ಸರ್ ಅದು ಮೇಲ್ಗಡೆ ಆದೇಶ ಆಗೈತೆ, ರಿಪೇರಿ ಮಾಡಬೇಡಿ ಅಂತೇಳಿ. ಯಾಕಪ್ಪ ಅಂತಂದರೆ, ಸರ್ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೇಳಿ, ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳಿದರೆ ಅದರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಫೋನ್ ಮಾಡಿದೆ, ಏನು ರೀ ಯಾಕೆ ಇದನ್ನು ಇದು ಮಾಡಿಲ್ಲ ಅಂತ. ಅದು ಮುಂಚೆ ಇದು ಏಪ್ರಿಲ್ವರೆಗೂ BBMP ಅವ್ರು ಮೇಂಟೈನ್ ಮಾಡ್ತಾಯಿದ್ರು. BBMPಯಿಂದ ಏನು ಕಾವೇರಿ ವಾಟ್ರನ್ನ ಸರಬರಾಜು ಕೊಡೋದಕ್ಕೆ ಇವರು ಪೈಪ್ಲೈನ್ ಹಾಕಿ ಸರಬರಾಜು ಕೊಡ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಇದು BWSSB ವ್ಯಾಪ್ತಿಗೆ ಬರೋದ್ರಿಂದ ಬೋರ್ವೆಲ್ಲರೂ BWSSB ಇದನ್ನು ಮೇಂಟೈನ್ ಮಾಡಬೇಕು ಅಂತೇಳಿ BBMP BWSSBಗೆ ಹ್ಯಾಂಡ್ ಓವರ್ ಮಾಡಿದೆ. BWSSBನಲ್ಲಿ ಒಂದು ಚೀಫ್ ಇಂಜಿನಿಯರ್ ಒಂದು ವಲಯ ಕಚೇರಿಯನ್ನು ಒಂದು ಮಾಡಿ BWSSB ಅವರು ಮೇಂಟೈನ್ ಮಾಡ್ತಾಯಿದ್ದಾರೆ ಏಪ್ರಿಲಿಂದ. ಈಗ ಅವ್ರು ಹೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಏನು, ಯಾರೋ ನಾವು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಲೈನ್ ಹಾಕಿದ್ದೀವಿ, ಪೈಪ್ ಲೈನ್ ಮಾಡಿದ್ದೀವಿ, ಯಾರೂ ಕನೆಕ್ಷನ್ ತಗೋತಾ ಇಲ್ಲ, ದುಡ್ಡು ಕಟ್ತಾ ಇಲ್ಲ BWSSBಗೆ. ಅದಕ್ಕೆ ನಮ್ಮ ಕಮಿಷನರು ಚೇರ್ಮನ್ BWSSB chairman ಇದನ್ನು ರಿಪೇರಿ ನಿಲ್ಲಿಸಿ ಯಾವುದೂ ಮಾಡಬೇಡಿ, ಎಲ್ಲರೂ BWSSB connection ತಗೊಳ್ಳೋಗಂಟ ಏನು ಹಿಂದೆ BBMPಯಿಂದ ಹಾಕಿರ್ತಕ್ಕಂಥ ಬೋರ್ವೆಲ್ಲು, CMCಯಿಂದ ಹಾಕಿರ್ತಕ್ಕಂಥ ಬೋರ್ವೆಲ್ಗಳನ್ನ ರಿಪೇರಿನೂ ಮಾಡಬೇಡಿ, ಯಾವುದೂ ನೀರು ಕೊಡಬೇಡಿ ಅಂತೇಳಿ ಕಮಿಷನರ್ ಆದೇಶ ಮಾಡೋರೆ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರು ನನಗೆ ತಿಳಿಸಿದ್ರು. ನಾನು ಹೇಳಿದೆ ಅವ್ರಿಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ, ಅಲ್ಲ ಸ್ವಾಮಿ, ಇದು ಸರ್ಕಾರ ಲಾಭ ಮಾಡೋಕ್ಕಿದೆಯಾ, ಸಾರ್ವಜನಿಕರಿಗೆ ಅನುಕೂಲ ಮಾಡೋಕ್ಕಿದೆಯಾ, ಏನಿದು ವ್ಯವಸ್ಥೆ? ಸರ್ಕಾರ ಅಂದೇನು ಏನು ಪ್ರೈವೇಟ್ ಕಂಪ್ನಿನ ಅದು ಲಾಭ ಮಾಡ್ಕೊಳ್ಳೋಕ್ಕಿರ್ತಕ್ಕಂಥ ಕಂಪ್ನಿನ? ಸಾರ್ವಜನಿಕರಿಗೆ ಏನು ಬೇಕಾಗಿದೆ ಸವಲತ್ತುಗಳು ಕೊಡ್ತಕ್ಕಂಥ ಸರ್ಕಾರ ಇರೋದು. ಏನು BBMP tax ಕಟ್ತಾ ಇಲ್ವಾ, ಅಭಿವೃದ್ಧಿ ತೆರಿಗೆ ತಗೋತಾ ಇಲ್ವಾ? ತಗೊಂಡ್ಮೇಲೆ ಯಾಕೆ ನೀವು ಮೇಂಟೈನ್ ಮಾಡ್ತಾ ಇಲ್ಲ? ನೀವು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಾವೇರಿ ವಾಟರ್ ಲೈನ್ ಹಾಕಿರ್ಬೋದು. ಇಲ್ಲೆಲ್ಲ ಮಿಡ್ಲ್ ಕ್ಲಾಸ್ ಪೀಪಲ್ ಜನ ವಾಸ ಮಾಡ್ತಾರೆ. ನೀವು 2-3 ಲಕ್ಷ, ಒಂದು 30-40ಗೆ ಒಂದು ರೇಟು, 20-30ಗೆ ಒಂದು ರೇಟು, 30-40ಯಲ್ಲಿ ಒಂದಡಿ ಜಾಸ್ತಿ ಆದರೆ ಅದಕ್ಕೊಂದು ರೇಟು ಹಾಕಿದ್ರೆ ಎಲ್ಲಿಂದ ತಂದು ಕಟ್ತಾರೆ? ಅವ್ರು ಕಟ್ಟೋಕ್ಕಾಗಲ್ಲ. ಟೈಮ್ ಕೊಡಿ, ಫ್ರೀಯಾಗಿ ಕೊಡಿ. ನೀವು ಹೇಳ್ಬಿಟ್ರಲ್ಲ ಸರ್ಕಾರ 136 ಸೀಟ್ ಕೊಟ್ಟರಲ್ಲ ಜನ, 5 ಗ್ಯಾರಂಟಿಗಳು ಕೊಡ್ತೀವಿ ಅಂತೇಳಿ ಗ್ಯಾರಂಟಿಗಳು ಅನೌನ್ಸ್ ಮಾಡಿ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ್ರಲ್ಲ, ಇದು ಒಂದು ಅದು ಗ್ಯಾರಂಟಿ ಅಂತ ಕೊಡ್ರಿ. ನಿಮ್ಮ ಅಪ್ಪನ ಮನೇಲಿ ಏನು ಕೊಡಲ್ಲ ಸರ್ಕಾರ ದುಡ್ಡು. ಇದು ಒಂದು ಗ್ಯಾರಂಟಿ ಅಂತ ತಿಳ್ಕೊಳ್ಳಿ. ಜನಗಳಿಗೆ ಮೀಟ್ರ್ ಹಾಕ್ಸ್ಕೊತಾರೋ ಬಿಡ್ತಾರೋ, ನೀವು ನೀರು ಕೊಡಿ.